ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತಿನ ಲಾಗಲ್ಲಿ sathyanarayana pooje ಹೇಗೆ ಆಯಿತು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಮೊದಲಿಗೆ ನಾವು ಗೇಟ್ ಮುಂದೆ ರಂಗೋಲಿನೂ ಸಹ ಬಿಟ್ಟಿದ್ವಿ. ಎರಡು ಗೇಟ್ ಮುಂದೆನೂ ಸಹ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ಕಲರ್ ಹಾಕಿ ಸಿಂಪಲಾಗಿ ರಂಗೋಲಿ ಇದು. ಸೊ ಕೆಲಸ ಜಾಸ್ತಿ ಇದ್ರಿಂದ ಸೊ ಸಿಂಪಲಾಗಿ ರಂಗೋಲಿ ಬಿಟ್ಟಿದ್ವಿ. ಅದೆಲ್ಲ ಕ್ಲಿಪ್ಪಿಂಗ್ ಇದು. ಹಾಗೆ ಮೇಲ್ ಬಂದರೆ ನಾವು ಪೂಜೆಗೆಲ್ಲ ರೆಡಿ ಮಾಡಿದ್ವಿ. ದೀಪದಿಂದ ಹಿಡಿದು ಪ್ರತಿಯೊಂದು ಪೂಜಾ ಸಾಮಗ್ರಿಗಳು ಏನೆಲ್ಲ ಬೇಕು ಅದನ್ನೆಲ್ಲನೂ ಸಹ ರೆಡಿ ಮಾಡಿ ಇಟ್ಟಿದ್ವಿ ಅಂತಲೇ ಹೇಳ್ಬೋದು. ಇನ್ನೇನು ಬ್ರಾಹ್ಮಣರು ಬರಬೇಕು, ಪೂಜೆ ಮಾಡಬೇಕು ಅಷ್ಟೇ ಇದ್ದಿದ್ದು. ಸೊ ನೋಡಿ, ಎಲ್ಲ ಕಂಪ್ಲೀಟಾಗಿ ಡ್ರೈ ಫ್ರೂಟ್ಸಿಂದ ಹಿಡಿದು ಅಭಿಷೇಕಕ್ಕೆ ಏನೆಲ್ಲ ಬೇಕು ಪ್ರತಿಯೊಂದನ್ನು ಸಹ ಪ್ಲೇಟಲ್ಲಿ ಹಿಡಿದ್ವಿ. ಹಾಗೆ ಇದು ನಾವು ಮನೆಯಲ್ಲೇ ಮಾಡಿದಂತಹ ಸಿಂಪಲ್ ಆಗಿರುವಂತಹ ಡೆಕೋರೇಷನ್. ಸಿಂಪಲ್ಲು ಅಂತೀವಿ, ಬಟ್ ಅದನ್ನು ಮುಂದಗಡೆ ನೋಡಬೇಕು ಅಂತ ಹೇಳಿದ್ರೆ ಸಕ್ಕದಾಗಿ ಕಾಣ್ತಿತ್ತು ಅಂತಲೇ ಹೇಳ್ಬೋದು. ಸೊ ತುಂಬಾ ಅದ್ಭುತವಾಗಿ ಇತ್ತು ಪ್ರತಿಯೊಂದು ಡೆಕೋರೇಷನು ಸಹ. ಒಂದು ಕಡೆ ಪೂಜೆಗೆ ರೆಡಿ ಆಗ್ತಾಯಿದ್ರೆ ಇಲ್ಲಿ ಅಡುಗೆಗೂ ಸಹ ಇನ್ನೊಂದು ಕಡೆ ರೆಡಿ ಮಾಡ್ಕೋತಾ ಇದ್ವಿ ಅಂತಲೇ ಹೇಳ್ಬೋದು ನಾನು. ಎಲ್ಲ ಪ್ರತಿಯೊಂದು ಏನೆಲ್ಲ ಬೇಕು, ಕೋಸಂಬರಿಯಿಂದ ಹಿಡಿದು ಪಲ್ಯಗಳು, ಸೊ ಹಾಗೆ ಪ್ರತಿಯೊಂದು ಒಬ್ಬಟ್ಟು ಸಾರಿಯಿಂದ ಜೊತೆಗೆ ಪಲ್ಯ ಏನೆಲ್ಲ ಬೇಕು ಪ್ರತಿಯೊಂದೂ ಸಹ ರೆಡಿ ಆಗ್ತಿತ್ತು. ಈ ಕಡೆ ಬೇಳೆ ಎಲ್ಲ ಬೇಯಕ್ಕೆ ಹಾಕಿದ್ವಿ ನಾವು. ಆ ಪಾಯಸ ಆಗಿರ್ಬೋದು, ಪ್ರತಿಯೊಂದು ಸಹ ರೆಡಿ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಊಟದ ಕ್ಲಿಪ್ಪಿಂಗ್ ಒಂದು ತೊಗೊಳೋದು ಮರ್ತೋಗ್ಬಿಟ್ಟಿದ್ದೀವಿ ನೋಡಿ, ಇಷ್ಟೇ ಕ್ಲಿಪ್ಪಿಂಗ್ ತೊಗೊಂಡಿದ್ದು. ಸೊ ಇದೆಲ್ಲ ಗಸಗಸೆ ಪಾಯಸಕ್ಕೆ, ಹಾಗೆ ಕೋಸ್ ಪಲ್ಯ, ಜೊತೆಗೆ ಬೀನ್ಸ್ ಪಲ್ಯ, ಕೋಸಂಬರಿ, ಪಾಯಸ, ಶಾವಿಗೆ ಪಾಯಸ ಪ್ರತಿಯೊಂದನ್ನು ಸಹ ಅಡುಗೆ ಮಾಡಿದ್ವಿ ನಾವು ಮನೇಲೇ. ಸೊ ಕೊನೆಗೆ ಬ್ರಾಹ್ಮಣರು ಬಂದರು, ಅವರೂ ಸಹ ಪೂಜೆಯನ್ನು ಶುರು ಮಾಡಿದ್ರು.
ಮಾಲಾಧಾರಣ ಶುಭ ಮುಹೂರ್ತ ಅಸ್ತು.
ಓಂ ಯಜಮಾನಸ್ಯ ಆಚಮ್ಯ ಮೂರು ಸರ್ತಿ ನೀರು ಕುಡೀರಿ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ. ಮಹಾಲಕ್ಷ್ಮೀ ಸ್ವಾಹ, ಮಹಾಕಾಳ್ಯೈ ಸ್ವಾಹ, ಮಹಾಸರಸ್ವತ್ಯೈ ಸ್ವಾಹ. ಇದು ಬಿಟ್ಬಿಡಿ.
ರಥಾಶ್ಚ ಪುಂಡರೀಕಾಣಿ ಸಮುದ್ರಶ್ಚ ಗೃಹಾಯಿಪೇ.
ಅಲಂಕರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಅರ್ಶಿನ ಕುಂಕುಮ ಹೂವಿನ ಪೂಜೆ ಮಾಡಿ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ.
ನಾಮಾರ್ಚನ ಪೂರ್ವಕ ಪಂಚೋಧ್ಯಾಯ ಬ್ರಾಹ್ಮಣೈ ಸಹ ಕಥಾಧ್ಯಯನ ಪೂರ್ವಕ ಯಥಾವತೋ ಮಹಾಮಂಗಲ ನೀರಾಜನ ಆಖ್ಯಂ ಕರ್ಮ ಕರಿಷ್ಯೆ ಇತಿ ಸಂಕಲ್ಪ್ಯ. ಯಜಮಾನರ ಕೈ ಕೊಟ್ಬಿಡಿ ಹೂವಾಕ್ಷತೆಯನ್ನು. ಇದು ಬಿಟ್ಬಿಡಿ ಸರ್. ಓಂ ಪ್ರೇತವಾಣಿ ಶರಣಂ ಪ್ರಪದ್ಯೆ ಸ್ವಸ್ತಿ ಸಂಬಾಧೇಷ್ವಪಯನ್ನೋ ಅಸ್ತು. ತದಂಗತ್ವೇನ ಕಲಶಾರಾಧನಂ ಕರಿಷ್ಯೆ. ಇದಕ್ಕೆ ನಾಲ್ಕು ಕಡೆ ಅರ್ಶಿನ ಕುಂಕುಮವನ್ನು ಹಚ್ಚಿ.
ತೊಳಿ ಇದರಲ್ಲಿ. ಏನು ಬಲೆ ಬಿಸಿ ಅಲ್ವಾ?
ಇದು ಆಫ್ ಮಾಡೋಣ?
ಬೇಡ, ಇಲ್ಲಿ ಇಲ್ಲಿ ಬಿಡಿ, ಪರವಾಗಿಲ್ಲ. ಹೂವು ಹಾಕ್ಕೊಳ್ಳಿ ಒಂದೆರಡು ಅದಕ್ಕೆ. ಒಂದೆರಡು ತುಳಸಿ ಹಾಕ್ಕೊಳ್ಳಿ.
ಈ ಲೈಟ್ ಆಫ್ ಮಾಡ್ಬಿಡೋಣ ಸೆಕೆನಾ? ಈ ಲೈಟ್ ಆಫ್ ಮಾಡ್ಬಿಡು. ಹಾಂ, ವಿಡಿಯೋ.
ಎರಡು ತುಳಸಿ ಹಾಕ್ಕೊಳ್ಳಿ. ನಿಮ್ಮ ಬಲಗೈನ ಹತ್ರ ಇಟ್ಕೊಳ್ಳಿ ಸರ್. ಓಂ ಕಳಶಸ್ಸಮುಖೇ ವಿಷ್ಣುಃ ಕಂಠೇ ರುದ್ರ ಸಮಾಶ್ರಿತಾಃ.
ತತ್ರ ಬ್ರಹ್ಮ ಮಧ್ಯಮಾತೃಗಣಸ್ಮೃತಾಃ.
ಸಾಗರ ಸರ್ವೇ ಸಪ್ತದ್ವೀಪಾ ವಸುಂಧರಾಃ.
ಋಗ್ವೇದೋತ ಯಜುರ್ವೇದ ಸಾಮವೇದ ಅಥರ್ವಣಾಃ.
ಅಂಗೈಃ ಸಹಿತ ಸರ್ವೇ ಕಳಸಾವ ಸಮಾಶ್ರಿತಾಃ.
ಆಯಾಂತೋ ದೇವ ಪೂಜಾರ್ಥಂ ದುರಿತಕ್ಷಯಕಾರಕಾಃ.
ಗಂಗೆ ಜಮುನೆ ಚೈವ ಗೋದಾವರಿ ಸರಸ್ವತಿ.
ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಕಲಶೋದಕೇನ ಗಂಗಾ ಭಾಗೀರಥಿ ದೇವತಾಭ್ಯೋ ನಮಃ ಇತ್ಯಾವಾಕ್ಯ ಕಲಶೋದಕೇನ ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ್ಯ. ಆ ನೀರಲ್ಲಿ ಹಾಕೊಂಡು ಎಲ್ಲ ಪ್ರೋಕ್ಷಣೆ ಮಾಡಿ ಪೂಜಾ ದ್ರವ್ಯಕ್ಕೆಲ್ಲ. ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ್ಯ.
ದೇವಮಂಟಪಾನಿ ಸಂಪೋಕ್ಷ್ಯ.
ದೇವಂ ಸಂಪ್ರೋಕ್ಷ ಆತ್ಮಾನಂತ ಸಂಪ್ರೋಕ್ಷ. ನೀವು ಮಾಡ್ಕೊಳ್ಳಿ. ಆತ್ಮಾನಂತ ಸಂಪ್ರೋಕ್ಷ. ಮನೆಗೆ ಸ್ವಲ್ಪ ಗೃಹಾಲಯಂ ಸಂಪ್ರೋಕ್ಷ. ಶೇಷಜಲಂ ವಿಸೃಜ್ಯ ಇವು ಅಲ್ಲಿ ಬಿಟ್ಟು.
ರಥಾಶ್ಚ ಪುಂಡಲೀಕಾಣಿ ಸಮುದ್ರಶ್ಚ ಗೃಹಾಯಿಪೇ.
ಅಲಂಕರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಅರ್ಶಿನ ಕುಂಕುಮ ಹೂವಿನ ಪೂಜೆ ಮಾಡಿ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ.
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ.
ನಾಮಾರ್ಚನ ಪೂರ್ವಕ ಪಂಚೋಧ್ಯಾಯ ಬ್ರಾಹ್ಮಣೈ ಸಹ ಕಥಾಧ್ಯಯನ ಪೂರ್ವಕ ಯಥಾವತೋ ಮಹಾಮಂಗಲ ನೀರಾಜನ ಆಖ್ಯಂ ಕರ್ಮ ಕರಿಷ್ಯೆ ಇತಿ ಸಂಕಲ್ಪ್ಯ. ಯಜಮಾನರ ಕೈ ಕೊಟ್ಬಿಡಿ ಹೂವಾಕ್ಷತೆಯನ್ನು. ಇದು ಬಿಟ್ಬಿಡಿ ಸರ್. ಓಂ ಪ್ರೇತವಾಣಿ ಶರಣಂ ಪ್ರಪದ್ಯೆ ಸ್ವಸ್ತಿ ಸಂಬಧೇಷ್ವಪಯನ್ನೋ ಅಸ್ತು ತದಂಗತ್ವೇನ ಕಲಶಾರಾಧನಂ ಕರಿಷ್ಯೆ. ಇದಕ್ಕೆ ನಾಲ್ಕು ಕಡೆ ಅರ್ಶಿನ ಕುಂಕುಮವನ್ನು ಹಚ್ಚಿ ತೊಳಿ ಇದರಲ್ಲಿ. ಏನು ಬಲೆ ಬಿಸಿ ಅಲ್ವಾ?
ಇದು ಆಫ್ ಮಾಡೋಣ?
ಬೇಡ, ಇಲ್ಲಿ ಇಲ್ಲಿ ಬಿಡಿ, ಪರವಾಗಿಲ್ಲ. ಹೂವು ಹಾಕ್ಕೊಳ್ಳಿ ಒಂದೆರಡು ಅದಕ್ಕೆ. ಒಂದೆರಡು ತುಳಸಿ ಹಾಕ್ಕೊಳ್ಳಿ.
ಈ ಲೈಟ್ ಆಫ್ ಮಾಡ್ಬಿಡೋಣ ಸೆಕೆನಾ? ಈ ಲೈಟ್ ಆಫ್ ಮಾಡ್ಬಿಡು. ಹಾಂ, ವಿಡಿಯೋ.
ಎರಡು ತುಳಸಿ ಹಾಕ್ಕೊಳ್ಳಿ. ನಿಮ್ಮ ಬಲಗೈನ ಹತ್ರ ಇಟ್ಕೊಳ್ಳಿ ಸರ್. ಓಂ ಕಳಶಸ್ಸಮುಖೇ ವಿಷ್ಣುಃ ಕಂಠೇ ರುದ್ರ ಸಮಾಶ್ರಿತಾಃ.
ತತ್ರ ಬ್ರಹ್ಮ ಮಧ್ಯಮಾತೃಗಣಸ್ಮೃತಾಃ.
ಸಾಗರ ಸರ್ವೇ ಸಪ್ತದ್ವೀಪಾ ವಸುಂಧರಾಃ.
ಋಗ್ವೇದೋತ ಯಜುರ್ವೇದ ಸಾಮವೇದ ಅಥರ್ವಣಾಃ.
ಅಂಗೈಃ ಸರ್ವೇ ಕಳಸಾನ ಸಮಾಶ್ರಿತಾಃ.
ಆಯಾಂತೋ ದೇವ ಪೂಜಾರ್ಥಂ ದುರಿತಕ್ಷಯಕಾರಕಾಃ.
ಗಂಗೆ ಜಮುನೆ ಚೈವ ಗೋದಾವರಿ ಸರಸ್ವತಿ.
ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಕಲಶೋದಕೇನ ಗಂಗಾ ಭಾಗೀರಥಿ ದೇವತಾಭ್ಯೋ ನಮಃ ಇತ್ಯಾವಾಕ್ಯ ಕಲಶೋದಕೇನ ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ್ಯ. ಆ ನೀರಲ್ಲಿ ಹತ್ಕೊಂಡು ಎಲ್ಲ ಪ್ರೋಕ್ಷಣೆ ಮಾಡಿ ಪೂಜಾ ದ್ರವ್ಯಕ್ಕೆಲ್ಲ. ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ್ಯ.
ದೇವಮಂಟಪಾನಿ ಸಂಪೋಕ್ಷ್ಯ.
ದೇವಂ ಸಂಪ್ರೋಕ್ಷ, ಆತ್ಮಾನಂತ ಸಂಪ್ರೋಕ್ಷ. ನೀವು ಮಾಡ್ಕೊಳ್ಳಿ. ಆತ್ಮಾನಂತ ಸಂಪ್ರೋಕ್ಷ, ಮನೆಗೆ ಸ್ವಲ್ಪ ಗೃಹಾಲಯಂ ಸಂಪ್ರೋಕ್ಷ, ಶೇಷಜಲಂ ವಿಸೃಜ್ಯ. ಇವು ಅಲ್ಲಿ ಬಿಟ್ಟು.
ಪೂಜೆ ಎಲ್ಲ ಆದಮೇಲೆ ಪಂಚಾಮೃತನೂ ಸಹ ರೆಡಿ ಆಯಿತು. ಈ ಪಂಚಾಮೃತ ಅಂತೂ ನನಗೆ ಮತ್ತು ನಮ್ಮ ಚಿಕ್ಕನಾದ್ನಿಯವ್ರಿಗೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಈಗ ಮಹಾಮಂಗಳಾರತಿ ನಡೆಯುತ್ತೆ. ಆ ಒಂದು ಕ್ಲಿಪ್ಪಿಂಗು ಸಹ ಇದೆ ನೋಡಿ.
ವಿನಾಶುದೇವ ದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ. ನ ತೇ ಕರಾರ್ತಿಭೀಕರಂ ನಮೋ ವಿಪಾಕಭಾಸ್ವರಂ ನಮತ್ಸುರಾರಿ ನಿರ್ಜರಂ ದದಾಕಭಾವದುद्धರಂ. ಸುರೇಶ್ವರಂ ನಿಧೀಶ್ವರಂ ಗಣೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ. ಸಮಸ್ತಲೋಕಂ ವಿನಾಶುದೇವ ದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ. ನ ತೇ ಕರಾರ್ತಿಭೀಕರಂ ನಮೋ ವಿಪಾಕಭಾಸ್ವರಂ ನಮತ್ಸುರಾರಿ ನಿರ್ಜರಂ ದದಾಕಭಾವದುद्धರಂ. ಸುರೇಶ್ವರಂ ನಿಧೀಶ್ವರಂ ಗಣೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ. ಸಮಸ್ತಲೋ
ನಿಮಿಷ ನಿಮಿಷ. ಯಜಮಾನಸ್ಯ ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಐಶ್ವರ್ಯಮಸ್ತು, ಧನಧಾನ್ಯ ಸಮೃದ್ಧಿರಸ್ತು, ಚಂಡಿ ದೋಷ ಪರಿಹಾರತಾ ಫಲ ಸಿದ್ಧಿರಸ್ತು. ಸಕಲ ಚಂಡಿ ದೋಷ ಪರಿಹಾರತ ಉನ್ನತ ಆರೋಗ್ಯತಾ ಫಲ ಸಿದ್ಧಿ. ಫಲ ಸಿದ್ಧಿ. ನೋಡಿ, ಎಲ್ಲರಿಗೂ ಬಿತ್ತಾ? ಹೀಗಾಗಿ ಸ್ವಾಮಿ.
ಸ್ವಲ್ಪ ಸ್ವಲ್ಪ ನನಗೆ ಪರವಾಗಿಲ್ಲ.
ಓಂ ದೇವಸ್ಸತ್ತಾಮನಯ ವಸಂತೇರ್ದೇವಾನಾಂ ಕವಯ ಪಾರ್ಥಿವಾಸಾಃ ದೇವಾಯ ಧಮ್ಮೇ ಸುಮನಸ್ಯ ಮಾನೋ ದಿವಿ ದೇವಾವಸಹೋ ದೀರ್ಘಮಾಯುಃ.
ಸೊ ಇದೆಲ್ಲ ಆದಮೇಲೆ ಬಂದಿರುವಂತಹ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡಬೇಕಲ್ವ. ಸೊ ನಮ್ಮ ನಾದಿನಿ ಎಲ್ಲರಿಗೂ ಸಹ ಅರ್ಶಿನ ಕುಂಕುಮನ ಕೊಟ್ಟರು. ಪ್ರತಿಯೊಬ್ಬರೂ ಸಹ ಅರ್ಶಿನ ಕುಂಕುಮನ ತಗೊಂಡ್ವಿ. ಸೊ ಏನೋ ಒಂದು ಖುಷಿ ಮನೇಲಿ ಈ ರೀತಿ ಪೂಜೆಗಳಾದರೆ, ಎಲ್ಲರೂ ಸೇರಿದ್ರೆ. ಸೊ ಎಂಡ್ ಆಗ್ತಾ ಆಗ್ತಾ ಅಷ್ಟೇ ಎಲ್ಲ ಪೂಜೆ ಮುಗ್ದೋಯ್ತಲ್ಲಪ್ಪ ಅಂತಿರ್ತೀವಿ. ಎಷ್ಟೇ ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ನಾವು ಪೂಜೆನ ಮಾಡಿರ್ತೀವೋ ಅಷ್ಟೇ ಬೇಗ ಕೆಲಸಗಳು ಸಹ ಮುಗ್ದೋದಾಗ ಅಥವಾ ಪೂಜೆ ಮುಗ್ದೋದಾಗ ಎಲ್ಲ ಒಂದು ಕಡೆ ಅಯ್ಯೋ ಮುಗ್ದೋಯ್ತಲ್ಲ ಅಂತ ಅನಿಸುತ್ತೆ. ಸೊ ಅಷ್ಟು ಚೆನ್ನಾಗಿರುತ್ತೆ ಫ್ಯಾಮಿಲಿ ಎಲ್ಲ ಸೇರಿದಾಗ ಅಂತಲೇ ಹೇಳ್ಬೋದು. ಸೊ ನೋಡಿ, ಪ್ರತಿಯೊಬ್ಬರೂ ಸಹ ಅರಿಶಿನ ಕುಂಕುಮ ತೊಗೊಂಡು ಆಯಿತು. ಈಗ ಏನಿದ್ರೂ ಮಹಾಮಂಗಳಾರತಿನೂ ಸಹ ಮುಗ್ದಿರೋದ್ರಿಂದ ಎಲ್ಲರೂ ಸಹ ಊಟಕ್ಕೆ ಕೂತಿದ್ರು. ಅದೆಲ್ಲ ಕ್ಲಿಪ್ಪಿಂಗ್ನ ತೊಗೊಳಕ್ಕೆ ಆಗಿಲ್ಲ ಬ್ಯುಸಿ ಶೆಡ್ಯೂಲಲ್ಲಿ. ಸೊ ಎಷ್ಟು ಕ್ಲಿಪ್ಪಿಂಗ್ಸ್ ಇದೆ ಅಷ್ಟು ಕ್ಲಿಪ್ಪಿಂಗ್ಸ್ನ ಪ್ರತಿಯೊಬ್ಬ ವಿಡಿಯೋನೂ ಸಹ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಇಷ್ಟೆಲ್ಲ ಆದಮೇಲೆ ನಾವೆಲ್ಲ ಅವ್ರಿಗಿಂತ ಚಿಕ್ಕವರಲ್ವ, ಸೊ ಬೇಡ ಅಂತ ಹೇಳಿದ್ರು ಅವ್ರು ಅಕ್ಷತೆ ಕೊಟ್ಟು ಆಶೀರ್ವಾದ ಮಾಡಿ ಅಂತ ಹೇಳಿದ್ರು. ಸೊ ಕೆಲವೊಂದು ಟೈಮಲ್ಲಿ ಕುಂಕುಮ ಕೊಟ್ಟು ಕುಂಕುಮ ತೊಗೊಂಡಿರೋರು ದೇವ್ರಿಗೆ ಸಮಾನ ಅಂತ ಹೇಳ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ನಮ್ಮ ನಾದಿನಿ ಆ ರೀತಿ ಮಾಡಿದ್ರು. ಇಲ್ಲಿದ್ದವರೆಲ್ಲ ನಮ್ಮ ನಾದಿನಿಗಿಂತ ಸ್ವಲ್ಪ ಚಿಕ್ಕವರೇ ಆಗಿರೋದ್ರಿಂದ ಈ ರೀತಿ ಎಲ್ಲರೂ ಸಹ ಸೇರಿ ಆಶೀರ್ವಾದ ಮಾಡಿದ್ದಾಯಿತು. ಸೊ ಪೂಜೆ ಸಮಯದಲ್ಲಿ ಅಥವಾ ಏನಾದರೂ ವ್ರತ ಮಾಡಿರುವಂಥ ಸಮಯದಲ್ಲಿ ಚಿಕ್ಕವರು ದೊಡ್ಡವರು ಅನ್ನೋ ಮನೋಭಾವ ಬರಲ್ಲ, ಎಲ್ಲರಿಗೂ ಸಹ ಒಂದೇ ಒಂದು ಮನೋಭಾವ ಅಂತ ಇರುತ್ತೆ. ಅದೇ ರೀತಿ ಇಲ್ಲಿಯೂ ಸಹ ಆಗಿದ್ದು. ಸೊ ನಮ್ಮ ಕೈಲಾದಷ್ಟು ಯಾವ ರೀತಿ ಬ್ಲೆಸ್ ಮಾಡ್ಬೋದು ಆ ರೀತಿ ನಾವು ಬ್ಲೆಸ್ ಸಹ ಮಾಡ್ಬೋದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ಲಾಗು. ಎಲ್ಲರೂ ಸಹ ನೋಡ್ತಾ ಇದ್ದೀರಾ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಹ ಪ್ರತಿಯೊಬ್ಬರೂ ಕಮೆಂಟ್ ಮುಖಾಂತರ ತಿಳಿಸ್ಬೋದು, ಹಾಗೆ ಲೈಕು ಸಹ ಕೊಡ್ಬೋದು. ಸೊ ತುಂಬಾ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು ಸತ್ಯನಾರಾಯಣ ಸ್ವಾಮಿ ಪೂಜೆ. ಅದೆಷ್ಟು ಬೇಗ ಟೈಮ್ ಹೋಯಿತು ಅಂತಲೇ ಗೊತ್ತಿಲ್ಲ, ಅಷ್ಟು ಬೇಗ ಟೈಮ್ ಹೋಯಿತು. ಸೊ ಕೊನೆಗೆ ಎಲ್ಲರನ್ನೂ ಸಹ ಹಾಡು ಹೇಳೋಕ್ಕೆ ಕೂತಿದ್ವಿ. ಸೊ ಅದ್ರ ಕ್ಲಿಪ್ಪಿಂಗು ಸಹ ಇದಾಗಿತ್ತು. ಅದಕ್ಕಿಂತ ಮುಂಚೆ ಎಲ್ಲನೂ ಸಹ ಮಡ್ಲು ತುಂಬುವಂಥ ಶಾಸ್ತ್ರ ಇತ್ತು. ತವ್ರ ಮನೆಯಿಂದ ಮಡ್ಲು ತುಂಬುವಂಥ ಶಾಸ್ತ್ರ ನಮ್ಮಲ್ಲಿದೆ. ಆ ರೀತಿ ನಮ್ಮ ಚಿಕ್ಕ ನಾದಿನಿ ಈಗ ನಮ್ಮ ದೊಡ್ಡ ನಾದಿನಿಗೆ ಮಡ್ಲು ತುಂಬ್ತಾ ಇದ್ದಾರೆ. ಸೊ ನೋಡಿ, ಇದೇ ರೀತಿ ಎಲ್ಲನೂ ಸಹ ಆಯಿತು. ಆ್ಯಕ್ಚುಲಿ ನಾನೇ ವೀಡಿಯೋ ಮಾಡಿದ್ರಿಂದ ನಾದಿನಿ ವೀಡಿಯೋ ಇದೆ, ಸೊ ನಂದು ಕ್ಲಿಪ್ಪಿಂಗ್ ಇದೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ರೀತಿ ಮಡ್ಲನ್ನ ತುಂಬಿ ಆಯಿತು ಅಂತಲೇ ಹೇಳ್ಬೋದು. ಸೊ ಏನೋ ಒಂದು ಹಬ್ಬದ ವಾತಾವರಣ ಇರುತ್ತೆ, ಯಾವುದೇ ರೀತಿಯಾದಂತಹ ಪೂಜೆ ಮಾಡಿದ್ರು ಸಹ ಅದೇ ಫೀಲು ಸಹ ನಮಗೂ ಸಹ ಆಗ್ತಾ ಇರುತ್ತೆ. ಪ್ರತಿ ವರ್ಷ ಅವರು ಪೂಜೆ ಮಾಡೋದ್ರಿಂದ ಆಗುತ್ತೆ. ಇದು ನಮ್ಮ ದೊಡ್ಡನಾದ್ನಿಯ 26ನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತಲೇ ಹೇಳ್ಬೋದು. ಮದುವೆ ಆದಾಗಲಿಂದ ಇಲ್ಲಿವರೆಗೂ ಇದು 26ನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ಪೂಜೆ. ಸೊ ಎಲ್ರಿಗೂ ಇಷ್ಟ ಇರುತ್ತೆ ಪೂಜೆ ಎಲ್ಲನೂ ನೋಡಿರ್ತೀರ. ಸೊ ಮುಂದಿನ ಲಾಗ್ಗಳಲ್ಲಿ ಯಾವ ರೀತಿ ನಾವು ಹಾಡನ್ನ ಹಾಡಿದ್ವಿ ಆ ಒಂದು ಕ್ಲಿಪ್ಪಿಂಗ್ನೂ ಸಹ ಆ್ಯಡ್ ಮಾಡ್ತೀನಿ. ಅಷ್ಟೇ ಅಲ್ಲದೆ ರುದ್ರಾಭಿಷೇಕ ವೀಡಿಯೋನೂ ಸಹ ಇದೆ, ಅದನ್ನು ಸಹ ಅಪ್ಲೋಡ್ ಮಾಡ್ತೀನಿ. ಸೊ ಸ್ವಲ್ಪ ಸಮಯ ಬೇಕು, ಎಲ್ಲ ಎಡಿಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಸಮಯ ಬೇಕು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ನೋಡಿ. ಹಾಗೆ ಪ್ರತಿಯೊಬ್ಬರು ಇಷ್ಟ ಆದರೆ ಶೇರು ಸಹ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೂ ಸಹ ಪ್ರತಿಯೊಂದು ವೀಡಿಯೋನೂ ಸಹ ನೋಟಿಫಿಕೇಷನ್ ಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಬಟನ್ನ ನೀವು ಪ್ರೆಸ್ ಮಾಡ್ಬೋದು. ಅಲ್ಲಿ ನಿಮಗೆ ನೋಟಿಫಿಕೇಷನ್ ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪ್ರತಿಯೊಬ್ಬರೂ ಸಹ ವಿಡಿಯೋ ನೋಡ್ತಾ ಇದ್ದೀರಾ, ಆದಷ್ಟು ಪೂರ್ತಿ ವಿಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತೀನಿ. ಹಾಗೆ ಈ ರೀತಿ ಮಡ್ಲು ಶಾಸ್ತ್ರ ಎಲ್ಲ ಆದಮೇಲೆ ಕೆಲವೊಂದು ಫೋಟೋಸ್ಗಳನ್ನ ನಾವು ತೊಗೊಂಡ್ವಿ. ಹೇಳಿದ್ನಲ್ಲ ನಾನು ಲಾಸ್ಟ್ ಪ್ರೀವಿಯಸ್ ವ್ಲಾಗ್ಗಳಲ್ಲಿ ಹೇಳ್ದಂಗೆ ಈ ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದಾಗಲಿಂದ ಫೋಟೋಸ್ ತೊಗೊಳೋದಂತೂ ಕಮ್ಮಿ ಆಗಿಬಿಟ್ಟಿದೆ. ಎಲ್ಲಿ ನೋಡಿದ್ರು ಬರೀ ವೀಡಿಯೋ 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 ತೊಗೋಬೇಕು ಅನ್ನೋ ಒಂದು ಮೈಂಡ್ಸೆಟ್ಟೇ ಇರುತ್ತೆ. ಸೊ ಹಾಗೆ ಸ್ವಲ್ಪ ಫೋಟೋಗಳು ಸಹ ಕಮ್ಮಿ ಆಗಿತ್ತು. ಸೊ ಇದು ನಮ್ಮ ದೊಡ್ಡ ಚಿಕ್ಕನಾದ್ನಿ ತುಂಬ ಆದಮೇಲೆ ನಾವು ಮತ್ತು ನಮ್ಮ ಮನೆಯವ್ರನ್ನೂ ಸಹ ತುಂಬಿದ್ವಿ ಮಡ್ಲನ್ನ. ಸೊ ಅದ್ರ ಒಂದು ಫೋಟೋ ಸಹ ಇದೆ. ಕೆಲವೊಂದು ಕ್ಲಿಪ್ಪಿಂಗ್ಗಳು ಮಿಸ್ ಆಗಿದೆ. ಸೊ ಸ್ಟೋರೇಜ್ ಪ್ರಾಬ್ಲಮ್ ಇರೋದ್ರಿಂದ ಕೆಲವೊಂದು ಕ್ಲಿಪ್ಪಿಂಗ್ ಸಹ ಮಿಸ್ ಆಗಿದೆ. ಸೊ ಪರವಾಗಿಲ್ಲ, ಆದ್ರೂ ಇರೋಷ್ಟು ಕ್ಲಿಪ್ಪಿಂಗ್ ನಾನು ನನ್ನ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ವ್ಯೂವರ್ಸ್ಗಾಗಿರ್ಬೋದು ತೋರಿಸ್ಬೇಕು ಅಂತ ಇರೋಷ್ಟು ಕ್ಲಿಪ್ಪಿಂಗ್ನು ಸಹ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ನನ್ನ ಸರದಿ, ನಾನು ಸಹ ತವ್ರ ಮನೆ ಮಾಡಲು ತುಂಬ ಆಯಿತು. ಸೊ ಆ ಒಂದು ಫೋಟೋ ಇದು, ವೀಡಿಯೋ ಇಲ್ಲ ಫೋಟೋ ಇತ್ತು, ಅದನ್ನು ಸಹ ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ. ಸೊ ನಿಮ್ಮೆಲ್ರಿಗೂ ಸಹ ಇದು ಇಷ್ಟ ಆಗಿದರೆ ನೋಡಿ, ಈಗ ಒಂದು ಹಾಡು ಬರುತ್ತೆ ದೇವ್ರ ಗೀತೆ, ಕೇಳಿಕೊಂಡು ಬನ್ನಿ.
ಶ್ರೀ ಸತ್ಯನಾರಾಯಣ ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು, ಕಾಪಾಡು ಶ್ರೀ ಸತ್ಯನಾರಾಯಣ.
ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ, ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದ ಆನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ.
ಸೊ ಇದಾಗಿತ್ತು ಇವತ್ತಿನ ಸತ್ಯನಾರಾಯಣ ಸ್ವಾಮಿ ಪೂಜೆಯ ವ್ಲಾಗು. ಸಾಂಗು ಸಹ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೀಗೆ ಮುಂದಿನ ವರ್ಷವೂ ಸಹ ನಿಮ್ಮೆಲ್ರಿಗೂ ಸಹ ಇವರ ಮನೆಯ ಸತ್ಯನಾರಾಯಣ ಪೂಜೆ ಸ್ವಾಮಿ ವಿಡಿಯೋನೂ ಸಹ ಶೇರ್ ಮಾಡ್ತೀನಿ ಮುಂದಿನ ವರ್ಷವೂ ಸಹ. ಹಾಗೆ ಯಾವಾಗಲೂ ಸಹ ನೀವು ನೋಡ್ಬೋದು. ಇದಾಗಿತ್ತು ಇದಿಷ್ಟು ನಮ್ಮ ಫ್ಯಾಮಿಲಿ, ಫುಲ್ ಫ್ಯಾಮಿಲಿ ಫೋಟೋ ಇಟ್ಕೊಂಡ್ವಿ. ಸೊ ಹಾಗೆ ಪ್ರತಿಯೊಬ್ಬರೂ ಸಹ ಯಾರೆಲ್ಲ ನನ್ನ ಚಾನಲ್ನ ನೋಡಿದ್ರಿ ಎಲ್ರಿಗೂ ಸಹ ಸತ್ಯನಾರಾಯಣ ಸ್ವಾಮಿ ಒಳ್ಳೇದು ಮಾಡಲಿ. ಹಾಗೆ ಪ್ರತಿಯೊಬ್ಬರು ಮನೇಲೂ ಸಹ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಕೇಳೋಕ್ಕೆ ಇಷ್ಟಪಡ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ. Love you all, tata, take care, bye.